ಆತ್ಮೀಯ ವಿದ್ಯಾರ್ಥಿಗಳೇ, Hondisi bareeri ಕೇವಲ ಪದ್ಯ ಭಾಗದಿಂದ ಮಾತ್ರ ಬರುತ್ತೆ. ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ನಾಗಚಂದ್ರ ನಾಗಚಂದ್ರ ಕವಿಯ ಬಗ್ಗೆ ಈ ರೀತಿಯಾದಂತಹ ಅಂಶಗಳು ಕಂಡುಬರುತ್ತೆ. ಕದಡಿದ ಸಲ್ಲಂ ತಿಳಿವಂದದೆ, ಚಂಪು ಕಾವ್ಯ, ಜೈನ ಕವಿ, ರಾಮಚಂದ್ರ ಚರಿತ ಪುರಾಣ, ಅಭಿನವ ಪಂಪ, ಹನ್ನೊಂದನೇ ಶತಮಾನ. ಬಸವಣ್ಣ ಭಕ್ತ ಭಂಡಾರಿ, ವಚನಕಾರ, ಕೂಡಲ ಸಂಗಮ ದೇವ. ಉರಿಲಿಂಗ ಪೆದ್ದಿ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ವಚನಕಾರ. ಕುಮಾರವ್ಯಾಸ, ಭಾಮಿನಿ ಷಟ್ಪದಿ, ಕರ್ನಾಟ ಭಾರತ ಕಥಾಮಂಜರಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಗದುಗಿನ ಭಾರತ, ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್. ಪುಲಗೇರಿ ಸೋಮನಾಥ, ಶತಕ, ಸೋಮೇಶ್ವರ ಶತಕ, ಹರಹರ ಶ್ರೀಚನ್ನ ಸೋಮೇಶ್ವರ, ಪುಲಗೇರಿ. ಪುರಂದರದಾಸರು, ಜಾಲಿಯ ಮರದಂತೆ, ಪುರಂದರ ವಿಠಲ, ಕರ್ನಾಟಕ ಸಂಗೀತ ಪಿತಾಮಹ, ಕೀರ್ತನಾಕಾರ. ಹಬ್ಬಲಿ ಅವರ ರಸಬಳ್ಳಿ, ತ್ರಿಪದಿ, ಗರತಿ ಹಾಡು, ಹಲಸಂಗಿ ಗೆಳೆಯರು. ದರಾ ಬೇಂದ್ರೆ, ಸುನೀತಾ, ಕನ್ನಡ ಸಾನೆಟ್ ಪ್ರಕಾರ, ಬೆಳಗುಜಾವ, ಮುಕ್ತಕಂಠ, ಅಂಬಿಕಾತನಯ ದತ್ತ. ಜಿ ಎಸ್ ಶಿವರುದ್ರಪ್ಪ, ಮುಂಬೈ ಜಾತಕ, ತೆರೆದ ದಾರಿ, ಯಾಂತ್ರಿಕ ಬದುಕು, ಅರ್ಜಿ ನಮೂನೆ. ಕೆ ಎಸ್ ನಿಸ್ಸಾರ್ ಅಹಮದ್, ಶಿಲುಬೆಗೆ ಏರಿದ್ದಾನೆ, ನಿತ್ಯೋತ್ಸವದ ಕವಿ, ವ್ಯಕ್ತಿಪರ ಕವನಗಳು. ಲಲಿತಾ ಸಿದ್ದಬಸವಯ್ಯ, ಒಂದು ಹೂ ಹೆಚ್ಚಿಗೇಳುತ್ತೀನಿ. ಟಿ ಯಲ್ಲಪ್ಪ, ಹತ್ತಿ ಚಿತ್ತ ಮತ್ತು ಚಿಟ್ಟೆ ಮತ್ತು ಜೀವಯಾನ. ಸುಕನ್ಯಾ ಮಾರುತಿ, ದನಗಳಿಗೆ ಮೇವಿಲ್ಲ ಜನರಿಗೆ ನೀರಿಲ್ಲ, ಒಮ್ಮೆ ನಗುತ್ತೇನೆ, ನಾನೆಂಬ ಮಾಯೆ. ಇದಿಷ್ಟು Hondisi bareeriಗೆ ಬರುವಂತಹ ಮುಖ್ಯವಾದಂತಹ ಅಂಶಗಳು. ಎಲ್ಲರಿಗೂ ನಮಸ್ಕಾರ.